ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ತುಂಬ ದಿನದಿಂದ ಅಂದ್ಕೊಂಡಿದ್ದೆ ನಾನು ಗೌಡ್ಗೆರೆಗೆ ಹೋಗಬೇಕಂತ, ಆದರೆ ಹೋಗೋದಕ್ಕೆ ಆಗಿರಲಿಲ್ಲ. ಇವತ್ತು ಮಕ್ಕಳನ್ನ ಕರೆದೆ ಬನ್ನಿ ಹೋಗಿದ್ದು ಬರೋಣ ಅಂತ. ತುಂಬ ಬಿಸಿಲಿದೆ, ಬಸ್ಸಲ್ಲಿ ತುಂಬ ರಶ್ ಇದೆ, ನಾವು ಬರಲ್ಲ ಅಂತ ಹೇಳಿದ್ರು. ನನ್ನ ಫ್ರೆಂಡ್ನು ಕರೆದೆ ಬಾ ಅಂತ, ಅವಳು ಕೂಡ ಬರಲಿಲ್ಲ. ಆದರೆ ನಾವಿವತ್ತು ಹೋಗಲೇಬೇಕಿತ್ತು. ನಾವು ಹೋಗಬೇಕಂತ ತುಂಬ ಸಲ ಅಂದ್ಕೊಂಡು ಹೋಗೋದಕ್ಕಾಗಿರಲಿಲ್ಲ. ಬೆಳಗ್ಗೆ ಬೆಳಿಗ್ಗೆ ನಮ್ಮೂರಿಗೆ ಫಸ್ಟ್ ಬಸ್ ಬರೋದು ಇದೆ, ಏಳು ಗಂಟೆ ಬಸ್ಸು, ಅದಕ್ಕೆ ಹೋಗ್ತಾಯಿದ್ವಿ. ಆದರೂ ತುಂಬಾ ರಶ್ ಇದೆ, ಯಾಕಂದರೆ ಇವತ್ತು ಮಂಗಳವಾರ ಆಗಿರೋದ್ರಿಂದ ತುಂಬ ಜನ ದೇವಸ್ಥಾನಗಳಿಗೆ ಹೋಗ್ತಿದ್ದಾರೆ. ಸದ್ಯಕ್ಕೆ ಇವತ್ತು ತುಂಬ ಬಿಸಿಲಿಲ್ಲ. ಇದು ಪಟ್ಟಣ, ಶ್ರೀರಂಗಪಟ್ಟಣ. ನಾನು ಎಲ್ಲಿಂದ ಹೋಗ್ತಿದ್ದೀವಿ ಎಲ್ಲ ಪ್ಲೇಸ್ ನಿಮಗೆ ಹೇಳ್ತೀನಿ, ಯಾಕಂದರೆ ನಿಮಗೆ ಕರೆಕ್ಟಾಗಿ ಗೊತ್ತಾಗಬೇಕಲ್ವಾ. ತುಮಕೂರು ಕಡೆ ಬಸ್ನ ಹತ್ಕೋಬೇಕು, ಅಂದರೆ ನಾಗಮಂಗ್ಲಾಗೂ ಹೋಗುತ್ತೆ, ಆದರೆ ಅದನ್ನು ಹತ್ಕೋಬೇಡಿ. ಮಂಡ್ಯ ಇಂದ ಹೋಗುವಂಥ ಬಸ್ಸು ತುಮಕೂರು ಬಸ್ಸನ್ನು ಹತ್ಕೊಳ್ಳಿ ಶ್ರೀರಂಗಪಟ್ಟಣದಿಂದ. ನೆನ್ನೆ ಮಳೆ ಬಂದಿದ್ದರಿಂದ ನೆಲ ಎಲ್ಲ ನೀರು ನೀರಿದೆ. ಮೈಸೂರಿಂದ ಆಚೆಯಿಂದ ಕೂಡ ಇವತ್ತು ಗೌಡ್ಗೆರೆಗೆ ಹೋಗೋದಕ್ಕೇ ಬಸ್ಸು ತುಂಬ ಜನ ಇದ್ದಾರೆ. ಇಲ್ಲಿರೋರೆಲ್ಲ ಗೌಡ್ಗೆರೆಗೆ ಹೊರಟಿರೋದು. ನಮಗೆ ಬಸ್ನಲ್ಲಿ ಟಿಕೆಟ್ ಸಾರಿ ಸೀಟ್ ಸಿಗುತ್ತೆ ಅಂತ ಅಂದ್ಕೊಂಡ್ವಿ, ಆದರೆ ಸೀಟ್ ಸಿಗಲೇ ಇಲ್ಲ. ಶ್ರೀರಂಗಪಟ್ಟಣದಿಂದ ಗೌಡ್ಗೆರೆವರೆಗೂ, ಅಂದರೆ ಗೌಡ್ಗೆರೆಗೆ ಬಸ್ ಹೋಗಲ್ಲ, ಮಲ್ಲನಕುಪ್ಪೆ ಅಂತ ಇದೆ, ಅಲ್ಲಿವರೆಗೂ ನಾವು ನಿಂತ್ಕೊಂಡೇ ಹೋದ್ವಿ. ನೋಡಿ, ಒಬ್ಬೊಬ್ರಿಗೆ ಅರವತ್ತಾರು ರೂಪಾಯಿ ಬಸ್ ಚಾರ್ಜು. ಮೂರು ಜನ ಹೋಗ್ತಿದ್ದೀವಲ್ವ, ನೂರ ತೊಂಬತ್ತೆಂಟು ಆಯಿತು. ಅಂದರೆ ಬಸ್ ಚಾರ್ಜ್ ಇದ್ದಿದ್ದರೆ ನೂರ ತೊಂಬತ್ತೆಂಟು ಆಗ್ತಿತ್ತು. ಅಂದರೆ ಅಲ್ಲಿಗೆ ಬಸ್ ಚಾರ್ಜ್ ಇಷ್ಟ ಆಗುತ್ತೆ ಅಂತ ತೋರಿಸೋದಕ್ಕೆ ಅಂತ ನಾನು ನಿಮ್ಗೆ ಹೇಳಿದೆ. ನಾವು ಫ್ರೀ ಟಿಕೆಟ್ನಲ್ಲೇ ಹೋಗ್ತಿರೋದು.
ಇವಾಗ ನಾವು ಮದ್ದೂರ್ನಲ್ಲಿ ಇದ್ದೀವಿ. ಆದರೆ ನಮಗೆ ಪಟ್ಟಣದಿಂದನೂ ಸೀಟ್ ಸಿಗಲಿಲ್ಲ. ಮಂಡ್ಯದಲ್ಲಿ ಸಿಗುತ್ತೆ ಅಂದ್ಕೊಂಡ್ವಿ, ಮಂಡ್ಯದಲ್ಲೂ ಸಿಗಲಿಲ್ಲ. ಎಲ್ಲರೂ ಅಲ್ಲಿಗೆ ಬರ್ತಿದ್ದಾರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಡ್ರೈವರ್ ಮತ್ತು ಕಂಡಕ್ಟರ್ ತಿಂಡಿ ತಿನ್ನೋದಕ್ಕೆ ಹೋದರು ಮದ್ದೂರಿನಲ್ಲಿ. ನಮಗೂ ಹೋಗಿ ಅಂತ ಹೇಳಿದ್ರು. ಈ ರಶಲ್ಲಿ ಇಳಿದು ಹೋಗೋದೇ ಕಷ್ಟ, ಅದಕ್ಕೆ ಹೋಗಿಲ್ಲ.
ನಾವು ಮಲ್ಲನಕುಪ್ಪೆಗೆ ಬಂದು ತಲುಪಿದ್ವಿ. ಬಸ್ಸಲ್ಲಿ ಎಷ್ಟು ಜನ ಇದ್ದಾರೆ ನೋಡಿ, ಇವರೆಲ್ಲ ಕೂಡ ಗೌಡ್ಗೆರೆಗೆ ಇಳೀತಾ ಇರೋದು. ಬಸ್ನಲ್ಲಿ ಒಂದು ಹತ್ತು ಜನ ಉಳ್ಕೊಂಡ್ರು ಅಷ್ಟೇ ತುಮಕೂರಿಗೆ ಹೋಗೋದಕ್ಕೆ ಅಂತ ಹೇಳಿ. ಇದು ಮಲ್ಲನಕುಪ್ಪೆ ಗೇಟು. ನೀವು ಯಾವ ಕಡೆಯಿಂದ ಬಂದರೂ ಸಹ ಇಲ್ಲಿ ಬಂದು ಇಳ್ಕೊಂಡ್ರೆ ಇಲ್ಲಿಂದ ತುಂಬ ಆಟೋಗಳು ಸಿಗುತ್ತೆ. ಇಪ್ಪತ್ತು ರೂಪಾಯಿ ಒಬ್ರಿಗೆ ಚಾರ್ಜ್ ಆಗುತ್ತೆ. ಇಲ್ಲಿಂದ ನಾಲ್ಕು ಕಿಲೋಮೀಟರ್ ದೂರ ಇದೆ ಗೌಡ್ಗೆರೆ. ನೀವು ಓನ್ ವೆಹಿಕಲ್ನಲ್ಲಿ ಬಂದರೂ ಸಹ ಇಲ್ಲಿಂದ ನಾಲ್ಕು ಕಿಲೋಮೀಟ್ರ್ ಆಗುತ್ತಲ್ವ, ಆರಾಮಾಗಿ ಹೋಗಬಹುದು. ಅಲ್ಲಿ ವೆಹಿಕಲ್ ಪಾರ್ಕಿಂಗಿಗೂ ಕೂಡ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ನಾವು ಕೂಡ ಆಟೋನಲ್ಲಿ ಹೋಗಬೇಕಿತ್ತು, ಆದರೆ ಯಾರೋ ಹೇಳಿದ್ರು ಬಸ್ ಬರುತ್ತೆ ಈ ಟೈಮಿಂಗ್ಸ್ಗೆ ಅಂತ. ಒಂಬತ್ತುವರೆಗೇನೋ ಬಸ್ ಬಂತು. ಸೊ ನಾವು ಬಸ್ಸಿಗೆ ಬಂದ್ವಿ ಗೌಡ್ಗೆರೆವರೆಗೂ. ಇವಾಗ ತುಂಬ ಬಿಸಿಲಿರೋದ್ರಿಂದ ಬಸ್ಸಲ್ಲಿ ನೀರಿನ ವ್ಯವಸ್ಥೆ ಮಾಡಿದ್ದಾರೆ, ಕಂಡಕ್ಟರ್, ಡ್ರೈವರ್ ಮತ್ತು ಪ್ರಯಾಣಿಕರಿಗೆ ಅನುಕೂಲ ಆಗಲಿ ಅಂತ.
ನೀರು ತಣ್ಣಗಿರಲಿ ಅಂತ ಅದಕ್ಕೊಂದು ಗೋಣಿ ಚೀಲದಲ್ಲಿ ಸಹ ಸುತ್ತಿದ್ದಾರೆ. ಇಲ್ಲಿ ನೋಡಿ, ನಾವಿವಾಗ ನಡ್ಕೊಂಡು ಹೋಗ್ತಿದ್ದೀವಿ. ತುಂಬ ದೂರ ಏನಿಲ್ಲ, ಕಾಲ್ನಡಿಗೆಯಲ್ಲೇ ನಡ್ಕೊಂಡು ಹೋಗಬಹುದು. ನಾವು ಆಟೋದಲ್ಲೇ ಹೋದರೆ ದೇವಸ್ಥಾನದ ಮುಂದೆನೇ ಹೋಗುತ್ತೆ ಆಟೋ. ನಾವು ಬಸ್ಸಲ್ಲಿ ಬಂದಿದ್ದರಿಂದ ಸ್ವಲ್ಪ ದೂರ ಅಷ್ಟೇ ನಡ್ಕೊಂಡು ಹೋಗಿದ್ದು. ನಾನು ನಡ್ಕೊಂಡು ಬಂದಿದ್ದು ಒಳ್ಳೆಯದೇ ಆಯಿತು, ಯಾಕಂದರೆ ನಿಮಗೆ ಪಾರ್ಕಿಂಗ್ ಜಾಗ ಎಲ್ಲ ತೋರಿಸ್ಬೇಕಿತ್ತಲ್ವ. ಇಲ್ಲಿ ನೋಡಿ, ಬಸ್ಸೆಲ್ಲ ಇಲ್ಲೇ ನಿಲ್ಲಿಸಿದೆ, ಕಾರ್ಗಳು ಕೂಡ ಇಲ್ಲೇ ನಿಲ್ಲಿಸಿದೆ. ಪಾರ್ಕಿಂಗ್ ವ್ಯವಸ್ಥೆ ತುಂಬ ಚೆನ್ನಾಗಿದೆ. ಜೊತೆಗೆ ಪಾರ್ಕಿಂಗ್ಗೆ ಇಲ್ಲಿ ದುಡ್ಡಿಲ್ಲ, ಉಚಿತವಾಗಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಮುಂದೆ ಇನ್ನೂ ಇಂಪ್ರೂವ್ ಆದಮೇಲೆ ದುಡ್ಡಾಗುತ್ತೋ ಏನೋ ಗೊತ್ತಿಲ್ಲ, ಸದ್ಯಕ್ಕೆ ಇವಾಗ ಪಾರ್ಕಿಂಗ್ಗೆ ದುಡ್ಡಿಲ್ಲ. ಇಲ್ಲಿ ಆಟೋ ಪಾರ್ಕಿಂಗ್ ಜಾಗ ಇದೆ. ಹೋಗುವಾಗಲೇ ದೇವಸ್ಥಾನದಲ್ಲಿ ಪೂಜೆ ಸಾಮಾನು ತಗೊಳಕ್ಕೆ ಅಂತ ಹೇಳಿ ಅಂಗಡಿಗಳು ಸಿಗುತ್ತೆ. ನೀವು ಸಿಟಿಯಿಂದ ಬರೋರಾದರೆ ನಿಮಗೆ ಅಳ್ಗುಳಿ ಮನೆ ಕೂಡ ಇಲ್ಲಿ ಸಿಗುತ್ತೆ, ಮತ್ತು ಲಟ್ಟಣಿಗೆ ಎಲ್ಲ ಸಿಗುತ್ತೆ, ಆರಾಮಾಗಿ ತೆಗೆದುಕೊಂಡು ಹೋಗಬಹುದು. ಹಾಗೆ ಮುಂದೆ ಬಂದರೆ ಇಲ್ಲಿ ಬೈಕ್ ಪಾರ್ಕಿಂಗ್ ಇದೆ. ಇಲ್ಲಿ ಎಷ್ಟೊಂದು ಬೈಕ್ಗಳು ಪಾರ್ಕ್ ಆಗಿವೆ ನೋಡಿ. ನಾವು ಬೆಳಗ್ಗೆ ಬೆಳಗ್ಗೆ ಹೋಗಿದ್ದೀವಿ, ಅಷ್ಟರಲ್ಲೇ ಎಷ್ಟೊಂದು ಬೈಕ್ ಬಂದಿವೆ. ಇಲ್ಲಿ ಕಬ್ಬಿನ ಹಾಲು ಫೇಮಸ್ಸು, ಎಲ್ಲರಿಗೂ ತಗೋತಾ ಇದ್ರು, ಅಲ್ಲೇ ಕಬ್ಬು ಕೂಡ ವರಿತಿದ್ರು. ಇವಾಗ ಮಾವಿನ ಹಣ್ಣಿನ ಸೀಸನ್ ಇರೋದ್ರಿಂದ ಮಾವಿನ ಹಣ್ಣು ಕೂಡ ಮಾರ್ತಿದ್ರು. ನಾವು ಹೋಗುವಾಗ ತಗೊಳ್ಳೋಣ ಅಂತ ಹೋದ್ವಿ. ಪರಂಗಿ ಹಣ್ಣು ಕೂಡ ಮಾರ್ತಿದ್ರು, ಕೆ ಜಿ ಇಪ್ಪತ್ತು ರೂಪಾಯಿ. ಇಲ್ಲಿನ ಚಪ್ಪಲ್ ಸ್ಟ್ಯಾಂಡ್ ಇಲ್ಲ, ಚಪ್ಪಲ್ ಬಿಡೋದಕ್ಕೆ.
ಚಪ್ಪಲ್ ಸ್ಟ್ಯಾಂಡ್ ಇಲ್ವಾ ದೀಪು?
ನಾವಿದೇ ಫಸ್ಟ್ ಟೈಮ್ ಹೋಗ್ತಿರೋದು, ಆದರೆ ದೀಪು ಆಲ್ರೆಡಿ ನಾಲ್ಕನೇ ಸಲ ಬಂದಿರೋದು. ಸೊ ಎಲ್ಲ ಅವಳಿಗೆ ಕೇಳ್ತಿದ್ದೆ ನಾನು. ಇಲ್ಲೂ ಸಹ ಮಾವಿನಕಾಯಿ ಮಾರ್ತಿದ್ದಾರೆ. ಇನ್ನೂ ಮುಂದೆ ಇಂಪ್ರೂವ್ ಆಗ್ತಾ ಆಗ್ತಾ ಚಪ್ಪಲ್ ಬಿಡೋದಕ್ಕೂ ಪಾದರಕ್ಷೆ ಬಿಡುವ ಸ್ಥಳ ಅಂತ ಮಾಡಿದ್ರು ಮಾಡಬಹುದು, ಸದ್ಯಕ್ಕಿನ್ನ ಮಾಡಿಲ್ಲ. ಇದು ದೇವಸ್ಥಾನದ ಎಂಟ್ರಿ ಬಾಗಿಲು. ಹೋದ ತಕ್ಷಣ ನಿಮಗೆ ಕಾಯಿಗಳು ಸಿಗುತ್ತೆ. ಅದಕ್ಕೂ ಮುಂಚೆ ಆ ಗಣಪತಿಗೆ ಅಗ್ರಸ್ಥಾನ ಮೊದಲ ಪೂಜೆ ಅನ್ನೋ ಹಾಗೆ ಎಂಟ್ರಿನಲ್ಲೇ ಗಣಪತಿ ದೇವಾಲಯ ಇದೆ ಒಂದು ಪುಟ್ಟದಾಗಿ. ನಾವು ಮೊದಲು ಗಣಪತಿಗೆ ನಮಸ್ಕಾರ ಮಾಡ್ಕೊಂಡು ದೇವಸ್ಥಾನದೊಳಗಡೆ ಹೋದ್ವಿ. ದೇವಸ್ಥಾನ ತುಂಬ ರಶ್ ಇರೋದ್ರಿಂದ ಅಲ್ಲಿ ಬರ್ದಿದ್ದಾರೆ, ಜೇಬುಗಳ್ಳರಿದ್ದಾರೆ ಎಚ್ಚರಿಕೆ ಅಂತ ಹೇಳಿ. ಹೋಗುವಾಗಲೇ ದೊಡ್ಡದಾಗಿ ಬೋರ್ಡ್ ಹಾಕಿದ್ದಾರೆ. ಕಾಯಂತೂ ಎಷ್ಟು ಕಟ್ಟಿದ್ದಾರೆ ಅಂತ ಲೆಕ್ಕನೇ ಸಿಗಲ್ಲ, ಸಾವಿರಾರು ಗಟ್ಟಲೆ ಕಾಯಿಗಳನ್ನ ಹಾಕಿದ್ದಾರೆ. ಇಲ್ಲಿ ಮತ್ತೆ ಎಂಟ್ರೆನ್ಸ್ ಹೋಗುವಾಗ ಒಂದು ಹೆಣ್ಣು ದೇವ್ರದ್ದು ದೇವಾಲಯ ಕಾಣುತ್ತೆ, ಅದಕ್ಕೂ ಕೂಡ ನಮಸ್ಕಾರ ಮಾಡ್ಕೊಂಡು ನಾವು ಹೋದ್ವಿ. ನಾವು ಹೋಗುವಾಗ ಅಲ್ಲಿ ಇನ್ಸ್ಟ್ರಕ್ಷನ್ ಹೇಳ್ತಿರ್ತಾರೆ ಮೈಕ್ನಲ್ಲಿ, ನೋಡಿ ಕ್ಯೂ ಇದೆ, ಸಾಲಾಗಿ ಬನ್ನಿ, ದಯವಿಟ್ಟು ಬೇಗ ಬೇಗ ಬನ್ನಿ ಅಂತೆಲ್ಲ ಹೇಳ್ತಿರ್ತಾರೆ.
ಕಾನ್ಪಡೆಯಿಂದ ಅಷ್ಟು ದೂರದಿಂದ ದೂರದ ಊರಿಂದ ಬಂದಿದ್ದಾರೆ. ಬೇಗ ಹೋಗಿ ಇವ್ರೆ, ಬೇಗ ಬೇಗ, ಹಿಂದೆ ಕ್ಯೂನಲ್ಲಿ ಜನ ನಿಂತಿದ್ದಾರೆ.
ಊರಿಂದ ನಾವು ಮೂವರು ಹೋಗಿದ್ದು, ಆದರೆ ಸಂಗೀತ ಮತ್ತು ಅವರಮ್ಮ, ಅಂದರೆ ದೀಪು ಊರ್ಗಿತ್ತಿ, ಸಂಗೀತ ಮತ್ತು ಅವರಮ್ಮ ಇಬ್ಬರು ಅರಕೆರೆಯಿಂದ ಬರ್ತಿದ್ರು. ಅವ್ರು ಬರ್ತಾರೆ ಅಂತ ಕಾದ್ವಿ, ಅವ್ರು ಬರಲೇ ಇಲ್ಲ. ನಾವು ದೇವಸ್ಥಾನ ದರ್ಶನ ಮಾಡ್ತೀರ, ಅವ್ರು ಬರ್ತಾರೆ ಅಂದ್ಕೊಂಡು ಮುಂದೆ ಹೋದ್ವಿ. ದೇವಸ್ಥಾನಕ್ಕೆ ಹೋಗುವಾಗ ಹೆಜ್ಜೆ ಹೆಜ್ಜೆಗೂ ದೇವ್ರ ವಿಗ್ರಹಗಳು ಸಿಗುತ್ತೆ. ಇಲ್ಲಿ ನಾಗರ ಕಲ್ಲುಗಳ ವಿಗ್ರಹ ಸಿಕ್ತು, ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದು ಕೂಡ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಹಾಗೆ ಇಲ್ಲೊಂದು ಮರ ಇದೆ. ಇದು ಯಾವ ಮರ ಅಂತ ಹೇಳಿದ್ರೆ ಶಿವಲಿಂಗದ ಹೂವು ಅಂತ ಬಿಡುತ್ತೆ. ನನಗೂ ಸರಿ ಯಾವ ಮರ ಅಂತ ಗೊತ್ತಿಲ್ಲ. ಇದರಲ್ಲಿ ಹೂ ಹೇಗಿರುತ್ತೆ ಅಂದರೆ ನಾಗರ ಹಾವು ಹೆಡೆ ಇಟ್ಕೊಂಡಂಗೆ ಹಿಂಗೆ ಬಾಕ್ಕೊಂಡಿರುತ್ತೆ ಹೂ ಒಳಗಡೆ. ಅದು ಶಿವಲಿಂಗ ಇದ್ದಂಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾನು ಉಕ್ಕಡದಲ್ಲಿ ನೋಡಿದ್ದೆ, ಉಕ್ಕಡ ಮಾರಮ್ಮ ದೇವಸ್ಥಾನದಲ್ಲಿ ಈ ಮರವನ್ನು. ಸೆಕೆಂಡ್ ಟೈಮ್ ನಾನು ಇಲ್ಲಿ ನೋಡ್ತಿರೋದು. ದೇವಸ್ಥಾನಕ್ಕೆ ಹೋಗುವಾಗ ಅಲ್ಲೇ ಒಂದು ಶಿವ ಸನ್ನಿಧಿ ಅಂತ ಸಿಗುತ್ತೆ. ಅದು ಒಂದು ಶಿವಲಿಂಗದ ದೇವಾಲಯ ಇದೆ ಪುಟ್ಟದಾಗಿ. ಹೋಗ್ತಾ ಹೋಗ್ತಾ ರಶ್ ಕಮ್ಮಿ ಆಗುತ್ತೆ ಅಂತ ಅಂದ್ಕೊಂಡೆ, ಇಲ್ಲ, ಹೋಗ್ತಾ ಹೋಗ್ತಾ ರಶ್ ಇನ್ನೂ ಜಾಸ್ತಿನೇ ಇತ್ತು ಹೊರತು ಕಮ್ಮಿ ಆಗ್ತಿರ್ಲಿಲ್ಲ. ಇಲ್ಲಿಗೆ ಬಂದ ಯಾವುದೋ ಒಬ್ಬ ಭಕ್ತಾದಿ ಅವ್ರು ಅಂದ್ಕೊಂಡಿದ್ದು ಆಯಿತು ಅಂತ ಹೇಳಿ ಕಾಯಿ ಕಟ್ಟೋದಕ್ಕೆ ಶುರು ಮಾಡಿದ್ದಂತೆ. ಅವಾಗಿಂದ ಎಲ್ಲರೂ ಕಾಯಿ ಕಟ್ಟೋದಕ್ಕೆ ಶುರು ಮಾಡಿದ್ರು. ಆದರೆ ಇವಾಗ ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂತ ಲೆಕ್ಕನೇ ಸಿಕ್ಕದೆ ಇರುವಷ್ಟು ಕಾಯಿನ ಕಟ್ಟಿದ್ದಾರೆ. ಇಲ್ಲಿ ನೋಡಿ, ಇದು ದೇವಾಲಯ. ನಾನು ಕ್ಯೂನಲ್ಲಿ ನಿಂತ್ಕೊಂಡು ಅಲ್ಲಿಂದ ನಿಮ್ಗೊಂದ್ಸಲ ತೋರಿಸ್ತಾ ಇದ್ದೀನಿ. ಮೊದಲೆಲ್ಲ ಚಿಕ್ಕದಾಗಿ ಗರ್ಭಗುಡಿ ಇತ್ತಂತೆ, ಚಿಕ್ಕದಾಗಿ ದೇವಸ್ಥಾನ ಇತ್ತಂತೆ. ಈ ಚಾಮುಂಡೇಶ್ವರಿ ವಿಗ್ರಹವನ್ನು ಮಾಡಿದ ಮೇಲೆ ದೇವಸ್ಥಾನ ತುಂಬ ಚೆನ್ನಾಗಿ ಇಂಪ್ರೂವ್ ಆಗಿದೆ. ನಾವಿಲ್ಲಿ ನೋಡ್ತಿದ್ರೆ ಬರೀ ನಾಲ್ಕೈದು ಲೈನ್ ಮಾತ್ರ ಇದೆ ಕ್ಯೂ ಅಂತ ಅನ್ಸತ್ತೆ, ಆದರೆ ಇಲ್ಲ, ಏಳೆಂಟು ಲೈನ್ ಇತ್ತು. ಒಬ್ರು ತಾತ ಅವ್ರ ಮೊಮ್ಮಗನ್ನ ಹೆಗ್ಲು ಮೇಲೆ ಕೂರಿಸ್ಕೊಂಡು ಹೋಗ್ತಿದ್ರು. ಅದು ನೋಡಿ ನಂಗೆ ಖುಷಿ ಆಯಿತು, ಅದಕ್ಕೆ ವಿಡಿಯೋ ಮಾಡಿಕೊಂಡೆ. ಇದು ನೋಡಿ, ಬಸಪ್ಪನ ಗದ್ದುಗೆ ಇರುವಂತಹ ಮಂಟಪ ಇದು. ನಾನು ಅಂದ್ಕೊಂಡೆ ದೂರದಿಂದ ನೋಡಿ ಅದು ನಿಜವಾಗ್ಲೂ ಇದೆ ಬಸವಪ್ಪ, ನಿಜವಾದ ಬಸವಪ್ಪ ಅಂದ್ಕೊಂಡೆ. ಇಲ್ಲ, ಬಸಪ್ಪನವರ ಪ್ರತಿಮೆ ಇದು. ನಾನು ತುಂಬ ಹತ್ರದಿಂದ ಹೋಗಿ ತೋರಿಸ್ತೀನಿ. ಈಗ ಕ್ಯೂನಲ್ಲಿ ನಿಂತಿದ್ದಲ್ವ, ಸೊ ಹಾಗೆ ತೋರಿಸೋಣ ಅಂತ ತೋರಿಸಿದ್ದು ನಿಮಗೆ. ದೇವಸ್ಥಾನದೊಳಗಡೆ ಮೊಬೈಲ್ ನಿಷೇಧಿಸಿದೆ ಅಂತ ಇಲ್ಲೇ ಹಾಕ್ಬಿಟ್ಟಿದ್ದಾರೆ. ಸೊ ನಾನು ನಿಮಗೆ ಗರ್ಭಗುಡಿಯಲ್ಲಿರುವಂತಹ ದೇವಾಲಯವನ್ನು, ಅಲ್ಲ ಸಾರಿ, ದೇವರ ಮೂರ್ತಿನ ತೋರಿಸೋದಕ್ಕೆ ಆಗಲ್ಲ ಅನಿಸುತ್ತೆ. ನೋಡೋಣ, ಒಳಗಡೆ ಹೋದ್ಮೇಲೆ ಟ್ರೈ ಮಾಡ್ತೀನಿ. ಕ್ಯೂನಲ್ಲಿ ನಿಂತಿರುವಂತಹ ಭಕ್ತಾದಿಗಳಿಗೆ ಬಿಸಿಲು ಆಗೋದು ಬೇಡ ಅಂತ ಹೇಳಿ ಮೇಲ್ಗಡೆ ಈ ಥರ ಪರದೆಯನ್ನು ಹಾಕಿದ್ದಾರೆ. ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಇಲ್ಲೇ ಒಂದು ವಿಗ್ರಹ ಇತ್ತು, ಇದು ಯಾವ ದೇವರು ಅಂತ ನನಗೆ ಗೊತ್ತಾಗಲಿಲ್ಲ. ಇಲ್ಲಿ ನೋಡಿ, ನಾನು ನಿಮಗೆ ಅಂಬಾರಿಯನ್ನು ತೋರಿಸ್ತಾ ಇದ್ದೀನಿ, ಚಾಮುಂಡೇಶ್ವರಿಯವರ ಅಂಬಾರಿ. ಇದು ದೇವಾಲಯಕ್ಕೆ ಹೋಗೋದಕ್ಕೂ ಮುಂಚೆ ಕಾಯಿ ಒಡೆಯುವಂತಹ ಜಾಗ. ಇಲ್ಲಿ ನೋಡಿ ಯಾವ್ಯಾವ ಪೂಜೆ ಇದೆ ಅಂತ ಇಲ್ಲೇ ಹಾಕಿದ್ದಾರೆ. ದೇವಸ್ಥಾನದಲ್ಲಿ ಏನಾದ್ರು ತಗೋಬೇಕು, ದೇವ್ರ ಫೋಟೋ ಅಥವಾ ಏನಾದ್ರು ತಾತಿ ಏನಾದರೂ ತಗೋಬೇಕಂದ್ರೆ ದೇವಸ್ಥಾನದ ಬಾಗಿಲಲ್ಲೇ ಇದೆ, ತಗೋಬಹುದು. ಇದು ನೋಡಿ, ಇದು ದೇವರ ಅಂಬಾರಿ. ಜಾತ್ರೆ ನಡೆದಾಗ ಮೂರು ವರ್ಷ ಅಥವಾ ಐದು ವರ್ಷಕ್ಕೊಂದ್ಸಲ ಹೊರಗಡೆ ತಗೊಂಡು ಬರ್ತಾರಂತೆ. ಇದು ಮಹಿಷಾಮರ್ದಿನಿಯವರ ಫೋಟೋ ಇದೆ ಇಲ್ಲಿ. ಇದು ವಿಶ್ವದ ಅಂಬಾರಿಗಳಲ್ಲಿ ಎರಡನೇ ಸ್ಥಾನವನ್ನು ಪಡೆದಿದೆ. ಅಂದರೆ ಮೈಸೂರಿನ ಚಾಮುಂಡೇಶ್ವರಿ ಅಂಬಾರಿ ಮೊದಲನೇ ಸ್ಥಾನ ಪಡೆದಿದ್ರೆ ಏಳ್ನೂರ ಐವತ್ತು ಕೆ ಜಿ ಇದೆ ತೂಕ ಅದು. ಇಲ್ಲಿನ ಅಂಬಾರಿ ಆರುನೂರು ಕೆ ಜಿ ತೂಕ ಇದೆ. ಪಂಚಲೋಹಗಳಲ್ಲಿ ಮಾಡಿರುವಂಥದ್ದು.
ಗರ್ಭಗುಡಿ ಮುಂದೆ ಚಾಮುಂಡೇಶ್ವರಿ ಅವ್ರಿಗೆ ಪೂಜೆ ಮಾಡಿಸಿದ್ ಹೀಗೆ. ನಾನು ನಾನು ಗರ್ಭಗುಡಿಯಲ್ಲಿರುವಂತಹ ಚಾಮುಂಡೇಶ್ವರಿ ವಿಗ್ರಹವನ್ನು ವಿಡಿಯೋ ಮಾಡ್ಕೋಬೇಕಂದ್ಕೊಂಡೆ, ಆದರೆ ಆಗಲೇ ಇಲ್ಲ. ಹೊರಗಡೆ ಬಂದರೆ ಇಲ್ಲಿ ತೀರ್ಥವನ್ನು ಕೊಡ್ತಿದ್ದಾರೆ. ಇಲ್ಲಿಂದ ನಾನು ನಿಮಗೆ ಚಾಮುಂಡೇಶ್ವರಿ ವಿಗ್ರಹವನ್ನು ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸುಂದರವಾಗಿದೆ ಅಂತ. ಹಾಗೆ ಸುತ್ತ ನೋಡ್ತಿದ್ರೆ ಕಾಯಿ ಕಟ್ಟೋದಕ್ಕೆ ಜಾಗ ಇಲ್ಲ ಅನ್ನೋ ಹಾಗೆ ಎಲ್ಲ ಕಡೆ ಕಾಯಿ ಕಟ್ಟಿದ್ದಾರೆ. ದೇವಸ್ಥಾನವನ್ನು ಸಹ ಸಿಮೆಂಟ್ಗಿಂತ ಹೆಚ್ಚಾಗಿ ಬರೀ ಕಲ್ಲಲ್ಲೇ ಕಟ್ಟಿದ್ದಾರೆ. ನಾನು ನಿಮಗೆ ಮೊದಲೇ ಹೇಳಿದೆ ಅಲ್ವಾ, ನಾನು ದೂರದಿಂದ ತೋರಿಸ್ದೆ ಬಸಪ್ಪನವರ ಗದ್ದುಗೆಯನ್ನು. ಇಲ್ಲಿ ಒಳಗಡೆ ಪ್ರವೇಶ ಇಲ್ಲ. ನಾನು ನಿಜ ದೂರದಿಂದ ನೋಡಿ ನಿಜವಾದ ಬಸಪ್ಪ ಇವರು ಅಂತ ಅಂದ್ಕೊಂಡೆ, ಆದರೆ ಇದು ಬಸಪ್ಪನವರ ಗದ್ದುಗೆ, ಅವ್ರದ್ದು ಪ್ರತಿಮೆ ಅಷ್ಟೇ. ಈ ಬಸಪ್ಪ ಅವರು ನಡೆದಾಡುವ ದೇವರು ಅಂತಾನೆ ಪ್ರಸಿದ್ಧ ಆಗಿದ್ದರು. ಬಡವರ ಕಾಮಧೇನು ಅಂತಾನೂ ಪ್ರಸಿದ್ಧ ಆಗಿದ್ದರು. ಎರಡು ಸಾವಿರದ ಇಪ್ಪತ್ತೆರಡು ಮಾರ್ಚ್ ಏಳನೇ ತಾರೀಕು ಇವ್ರ ಗದ್ದುಗೆಯನ್ನು ಮಾಡಿದ್ದು. ಕಸಾಯಿ ಖಾನೆಗೆ ಹೋಗ್ತಿದ್ದ ಕರುವನ್ನು ಮೂರು ಸಾವಿರದ ಆರುನೂರು ರೂಪಾಯಿ ಕೊಟ್ಟು ತಂದಿದ್ದಂತೆ. ಹೊರ ರಾಜ್ಯಗಳಲ್ಲೂ ಸಹ ಇವ್ರ ಮಹಿಮೆ ತುಂಬ ಅಪಾರ. ಎಲ್ಲಾದರೂ ಏನಾದರೂ ನ್ಯಾಯ ಆಗಬೇಕಂದ್ರೆ ಅಥವಾ ಯಾವುದಾದ್ರೂ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಬೇಕಂದ್ರೆ ಇವರನ್ನ ಕರ್ಕೊಂಡು ಹೋಗಿ ನಿಲ್ಲಿಸ್ತಿದ್ರಂತೆ. ಇವ್ರು ಎಲ್ಲಿ ಹೋಗಿ ನಿಂತ್ಕೋತಾರೋ ಆ ಜಾಗದಲ್ಲಿ ದೇವಸ್ಥಾನವನ್ನು ಪ್ರತಿಷ್ಠಾಪನೆ ಮಾಡ್ತಿದ್ರಂತೆ. ಆದರೆ ಇತ್ತೀಚೆಗೆ ಅವರು ಶಿವೈಕ್ಯರಾಗಿದ್ದಾರೆ. ಇವರು ಶಿವೈಕ್ಯರಾದ ಮೇಲೆ ಹೊಸ ಬಸವಪ್ಪನ ಕರ್ತಂದಿದ್ದಾರೆ. ಅದೆಲ್ಲಿಂದ ಗೊತ್ತಾ? ಬಿಗ್ ಬಾಸಲ್ಲಿ ವರ್ತೂರ್ ಸಂತೋಷ್ ಅವರಿದ್ರೆ ಅವರೆಲ್ಲರಿಗೂ ನಿಮಗೆ ಗೊತ್ತೇ ಇರ್ತಾರೆ. ಸೊ ಅವ್ರ ಮನೆಯಿಂದ ಹೊಸ ಬಸವಪ್ಪನವ್ರನ್ನ ಕರ್ತಂದಿದ್ದು. ಅವರು ಕೂಡ ಇವಾಗ ಹೆಸರುವಾಸಿಯಾಗಿದ್ದಾರೆ. ಯಾರಿಗೆ ಯಾವ ಸಮಸ್ಯೆ ಇದ್ದರೂ, ಅಂದರೆ ಆರೋಗ್ಯ ಸಮಸ್ಯೆ, ವಿವಾಹ, ಹಣಕಾಸು, ಉದ್ಯೋಗ, ಕೋರ್ಟ್ ವ್ಯಾಜ್ಯ, ಸಂತಾನ, ಯಾವುದೇ ಸಮಸ್ಯೆ ಇದ್ದರೂ ಈ ಬಸವಪ್ಪನ ಹತ್ರ ಕೇಳಿಕೊಂಡ್ರೆ ಅದು ನೆರವೇರುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಇಲ್ಲೇ ಹೊರಗಡೆ ಬರ್ತಾ ಭಕ್ತಾದಿಗಳಿಗೆ ಕುಂಕುಮ ಮತ್ತು ಹೂ ತೆಗೆದುಕೊಳ್ಳೋಕೆ ಅಂತ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲಿ ರಾಮಸೇತು ಕಲ್ಲಿದೆ. ಅದನ್ನು ನಾವು ತಲೆ ಮೇಲೆ ಭಕ್ತಿಯಿಂದ ತಲೆ ಮೇಲೆ ಇಟ್ಕೊಂಡ್ರೆ ಯಾವುದೇ ಕಾಯಿಲೆ ಇದ್ದರೂ ಅಥವಾ ಏನೇ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತೆ. ಯಾವುದೇ ದೃಷ್ಟಿ ದೋಷ ಇದ್ದರೂ ಕೂಡ ಪರಿಹಾರ ಆಗುತ್ತೆ ಅನ್ನೋದೊಂದು ನಂಬಿಕೆ. ಅಮ್ಮ ಕೂಡ ಇಟ್ಕೊಂಡು, ನಾವು ಹೋಗಿದವರೆಲ್ಲ ತಲೆ ಮೇಲೆ ಇಟ್ಕೊಂಡ್ವಿ. ಅದು ಹತ್ತರಿಂದ ಹದಿನೈದು ಕೆ ಜಿ ತೂಕ ಇದೆ ಈ ಕಲ್ಲು. ಆದರೆ ನೀರೊಳಗಡೆ ಯಾವುದೇ ಕಾರಣಕ್ಕೂ ಮುಳುಗೋದಿಲ್ಲ. ನೀವು ಬೇರೆ ಕಲ್ಲುಗಳನ್ನ ಒಂದು ಐದು ಕೆ ಜಿ ಇರೋ ಕಲ್ಲುಗಳನ್ನ ಹಾಕಿದ ತಕ್ಷಣ ಮುಳುಗೊ ಮುಳುಗ್ಬಿಡುತ್ತೆ. ಆದರೆ ಈ ಕಲ್ಲು ಹತ್ತರಿಂದ ಹದಿನೈದು ಕೆ ಜಿ ಇದ್ದರೂ ಸಹ ನೀರೊಳಗಡೆ ಮುಳುಗೋದಿಲ್ಲ. ದೇವಸ್ಥಾನದ ಹಿಂಭಾಗದಲ್ಲಿ ಈ ಕಲ್ಲನ್ನು ಒಂದು ದೊಡ್ಡ ಹಿತ್ತಾಳೆ ಅಂಡೆನಲ್ಲಿ ಹಾಕಿಟ್ಟಿದ್ದಾರೆ. ನಾನು ಸಹ ಭಕ್ತಿಯಿಂದ ನನ್ನ ತಲೆ ಮೇಲೆ ಇಟ್ಕೊಂಡು ನಮಸ್ಕಾರ ಮಾಡಿಕೊಂಡೆ. ನಿಮಗೆಲ್ಲ ಶ್ರೀ ರಾಮಾಯಣ ಕಥೆಯನ್ನು ಕೇಳಿದವ್ರಿಗೆ ಗೊತ್ತಿರುತ್ತೆ, ಲಂಕೆಯನ್ನು ದಾಟಬೇಕು ಅಂತ ಹೇಳಿದ್ರೆ ಸಮುದ್ರವನ್ನು ದಾಟಬೇಕಾಗಿರುತ್ತೆ. ಆಗ ಆಂಜನೇಯ ಸ್ವಾಮಿಯವರು ಕಲ್ಲುಗಳ ಮೇಲೆ ಜೈ ಶ್ರೀರಾಮ್ ಅಂತ ಬರೆದು ಅದನ್ನು ಸಮುದ್ರದಲ್ಲೇ ಹಾಕ್ತಾರೆ. ಆಗ ಆ ಕಲ್ಲು ತೇಲತ್ತೆ, ಮುಳುಗೋದಿಲ್ಲ. ಆಗ ಕಪಿಗಳೆಲ್ಲ ಆ ಕಲ್ಲುಗಳ ಮೇಲೆ ನಡ್ಕೊಂಡು ಹೋಗಿ ಲಂಕೆಯನ್ನು ಪ್ರವೇಶ ಮಾಡ್ತವೆ. ಅದೇ ಕಲ್ಲು ಸಹ ಇಲ್ಲಿ ತಂದಿದ್ದಾರೆ ಅನ್ನೋದೊಂದು ವಾಡಿಕೆ ಇದೆ, ಅದೊಂದು ನಂಬಿಕೆ ಇದೆ.
ಇದು ಆಂಜನೇಯ ಸ್ವಾಮಿಯವರ ವಿಗ್ರಹ. ಯಾವಾಗ ರಾಮ ಮತ್ತು ಆಂಜನೇಯ ಸ್ವಾಮಿ ಭೇಟಿ ಆಗ್ತಾರೋ ಅದ್ರ ಪ್ರತೀಕ ಅದು ವಿಗ್ರಹ ಇರೋದು. ಇಲ್ಲಿ ಚಾಮುಂಡೇಶ್ವರಿ ವಿಗ್ರಹ ಇದೆ, ದೊಡ್ಡದಾದ ವಿಗ್ರಹ. ಇದನ್ನ ಪಂಚಲೋಹದಲ್ಲಿ ಮಾಡಿದ್ದಾರೆ. ಇಲ್ಲಿ ಉಪ್ಪನ್ನ ಸುರಿಯೋದು ಒಂದು ವಾಡಿಕೆ ದೇವ್ರ ಮುಂದೆ. ದೇವಸ್ಥಾನದ ಮೆಟ್ಲುಗಳನ್ನ ಹತ್ತು ಹೋದಾಗೆ ವಿಷ್ಣುವಿನ ದಶಾವತಾರಗಳದ್ದು ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ನಾನು ನಿಮಗೋಸ್ಕರ ಎಲ್ಲ ವಿಗ್ರಹಗಳನ್ನು ವಿಡಿಯೋ ಮಾಡಿಕೊಂಡೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ವಿಷ್ಣುವಿನ ದಶಾವತಾರಗಳಲ್ಲಿ ಮತ್ಸ್ಯ ಅವತಾರ, ಕೂರ್ಮಾವತಾರ, ವರಹ ಅವತಾರ, ನರಸಿಂಹ ಅವತಾರ, ವಾಮನ ಅವತಾರ, ಪರಶುರಾಮ ಅವತಾರ, ರಾಮನ ಅವತಾರ, ಕೃಷ್ಣನ ಅವತಾರ, ಬುದ್ಧನ ಅವತಾರ, ಕೊನೆಯದಾಗಿ ಕಲ್ಕಿ ಅವತಾರ. ಪ್ರತಿಯೊಂದು ಅವತಾರಗಳು ಸಹ ಇಲ್ಲಿದೆ. ಎಡಭಾಗದಲ್ಲಿ ಒಂದು ಐದು ಮಾಡಿದ್ರೆ ಬಲಭಾಗದಲ್ಲಿ ಒಂದು ಐದು ವಿಗ್ರಹಗಳನ್ನ ಕೆತ್ತನೆ ಮಾಡಿದ್ದಾರೆ. ದೊಡ್ಡದಾದ ಚಾಮುಂಡೇಶ್ವರಿ ವಿಗ್ರಹದ ಹಿಂದೆ ಕಾಯಿಯನ್ನು ಮಾರ್ತಾರೆ. ಇಲ್ಲಿ ಎಲ್ಲ ಅರ್ಸ್ಕೊಂಡಿರೋ ಕಾಯಿ ಕಟ್ತಾರಲ್ವ, ಸೊ ಆ ಕಾಯಿ ಎಲ್ಲಿ ಸಿಗುತ್ತೆ ಅಂತ ನಿಮಗೆ ಡೌಟ್ ಬರೋದು ಬೇಡ ಅಂತ ಹೇಳಿ ನಾನು ನಿಮಗೆ ಕಾಯಿ ಸಿಗುವಂತಹ ಜಾಗವನ್ನು ಸಹ ತೋರಿಸಿದ್ದೀನಿ. ಇಲ್ಲಿರೋ ಹಿತ್ತಾಳೆ ಪಾತ್ರೆ ಎಲ್ಲ ಅಕ್ಕಪಕ್ಕದ ಊರಿನವರು ತಂದು ಇಲ್ಲಿ ಕೊಟ್ಟಿರೋದು ಯಾಕೆ ಅನ್ನೋದನ್ನು ಸಹ ನಾನು ನಿಮಗೆ ಹೇಳ್ತೀನಿ. ದೇವಾಲಯವಂತೂ ತುಂಬ ಸುಂದರವಾಗಿ ಮಾಡಿದ್ದಾರೆ ನೋಡಿ. ಈ ದೇವರ ಮುಂದೆ ನಾವು ತೆಗೆದುಕೊಂಡ ಕಾಯಿಯನ್ನು ಕೊಟ್ಟರೆ ದೇವರ ಮುಖದ ಮುಂದೆ ಇಳಿ ತೆಗೆದು ನಮಗೆ ಕೊಡ್ತಾರೆ. ಈ ಚಾಮುಂಡೇಶ್ವರಿ ತಾಯಿಯ ವಿಗ್ರಹ ಸುಮಾರು ಅರವತ್ತು ಅಡಿ ಎತ್ತರದಲ್ಲಿದೆ. ಪಂಚಲೋಹದಲ್ಲಿ ಮಾಡಿದ್ದಾರೆ. ವಿಶ್ವದಲ್ಲೇ ಅತಿ ಎತ್ತರದ ಏಕೈಕ ಚಾಮುಂಡೇಶ್ವರಿ ವಿಗ್ರಹ ಇದಾಗಿದೆ. ನಾನು ಮೊದಲೇ ಹೇಳ್ದಾಗೆ ದೇವರ ಬಲಭಾಗದಲ್ಲಿ ಐದು ದಶಾವತಾರಗಳನ್ನ ತೋರಿಸ್ದೆ. ಈಗ ಎಡಭಾಗದಲ್ಲಿರುವಂತಹ ಐದು ದಶಾವತಾರಗಳು. ನನ್ನ ಫೋನ್ ಫುಲ್ಲು ಹೀಟ್ ಆಗಿಬಿಟ್ಟಿತ್ತು, ಸೊ ಅದಕ್ಕೆ ನಾನು ವಿಡಿಯೋ ಇನ್ನೊಂದು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇದೆಲ್ಲ ವಿಶೇಷಗಳ ಜೊತೆಗೆ ನನಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬರ್ ಒಬ್ಬರು ನನ್ನ ಭೇಟಿ ಮಾಡೋದಕ್ಕೆ ಬರ್ತೀನಿ ಅಂತ ಹೇಳಿದರು. ಯಾವುದೇ ಫೋನ್ ನಂಬರ್ ಇಲ್ಲದೆ, ಅವರು ಯಾವುದೇ ಇನ್ಸ್ಟಾಗ್ರಾಮ್ ಅಕೌಂಟ್ ಇಲ್ಲದೆ, ಕೇವಲ ಕಮೆಂಟ್ಗಳಲ್ಲೇ ಭೇಟಿಯಾಗಿ ಪರಿಚಯ ಮಾಡ್ಕೊಳ್ಳೋದಕ್ಕೆ ಇಲ್ಲಿವರೆಗೂ ಬಂದಿರೋದು ನನಗಂತೂ ತುಂಬ ಖುಷಿ ಆಯಿತು. ಅವ್ರ ಬಗ್ಗೆ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಇವಾಗ ನಾವು ಊಟಕ್ಕೆ ಹೋಗೋಣ ಬನ್ನಿ, ಅಂದರೆ ಪ್ರಸಾದ ತಿನ್ನೋದಕ್ಕೆ ಹೋಗೋಣ ಬನ್ನಿ. ದೇವಸ್ಥಾನಕ್ಕೆ ಬಂದ ಮೇಲೆ ಪ್ರಸಾದ ತಿಂದೇ ಹೋಗೋದಕ್ಕಾಗತ್ತಾ? ಇಲ್ಲಿ ಲೋಟ ಮತ್ತು ತಟ್ಟೆನ ನಾವೇ ತೊಳ್ಕೋಬೇಕು. ಊಟಕ್ಕೂ ಮುಂಚೆ ನಾವೇ ತೊಳ್ಕೋಬೇಕು, ಊಟ ಆದಮೇಲೆ ಸಹ ನಾವೇ ತೊಳೆದಿಡಬೇಕು. ಇಲ್ಲಿನ ಮತ್ತೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರಸಾದ ವಿನಿಯೋಗ ಇಲ್ಲಿ ನಡೀತಾ ಇರುತ್ತೆ. ಅಂದರೆ ನೀವು ಯಾವುದೇ ಸಮಯದಲ್ಲಿ ಬಂದರೂ ನಿಮಗೆ ಪ್ರಸಾದ ಸಿಕ್ಕೇ ಸಿಗುತ್ತೆ. ದೇವಸ್ಥಾನ ಸಹ ಬೆಳಿಗ್ಗೆ ನಾಲ್ಕು ಗಂಟೆಗೆ ಓಪನ್ ಆಗುತ್ತೆ. ಅಭಿಷೇಕ ಎಲ್ಲ ಮಾಡಿದ ಮೇಲೆ ಸಂಜೆ ಒಂಬತ್ತು ಗಂಟೆವರೆಗೂ ಓಪನ್ ಆಗೇ ಇರುತ್ತೆ. ಊಟಕ್ಕೆ ಹೋಗಬೇಕು ಅಥವಾ ಮ ಕ್ಲೀನ್ ಮಾಡಬೇಕು ಅಂತ ಏನು ಮಧ್ಯ ಮಧ್ಯ ಬಾಗಿಲು ಹಾಕೋದಿಲ್ಲ. ಬೆಳಿಗ್ಗೆ ನಾಲ್ಕರಿಂದ ಒಂಬತ್ತು ಗಂಟೆವರೆಗೂ ಸಹ ದೇವಸ್ಥಾನ ಓಪನ್ ಇದ್ದೇ ಇರುತ್ತೆ.
ಪ್ರತಿದಿನ ಕೂಡ ಊಟದ ವ್ಯವಸ್ಥೆ ಇದ್ದೇ ಇರುತ್ತೆ. ಊಟ ಎಲ್ಲ ಮುಗಿಸ್ಕೊಂಡಾದಮೇಲೆ ನಾವು ಕೂಡ ನಾವು ಊಟ ಮಾಡಿದಂತಹ ತಟ್ಟೆಗಳನ್ನ ತೊಳೆದು ತೊಳೆದು ಇಟ್ವಿ. ನೋಡಿ, ಇಲ್ಲಿ ಅಡುಗೆ ಎನಿ ಟೈಮ್ ಬೇಯ್ತಾನೇ ಇರುತ್ತೆ. ಬರೋ ಭಕ್ತಾದಿಗಳಂತೂ ತುಂಬ ಜನ ಇರ್ತಾರಲ್ವ, ಸೊ ಎಲ್ಲರಿಗೂ ಊಟದ ವ್ಯವಸ್ಥೆ ಇದ್ದೇ ಇರುತ್ತೆ. ಅಲ್ಲಿಂದ ನಾನು ಬಸವಪ್ಪನ ಸನ್ನಿಧಿಗೆ ನೋಡ್ಕೊಂಡು ಬರೋಣ ಬಸಪ್ಪನ ಅಂದ್ಕೊಂಡು ಬಂದೆ. ಆದರೆ ಇಲ್ಲಿರಲಿಲ್ಲ, ಅದು ದೇವಸ್ಥಾನದ ಹತ್ರ ಹೋಗಿತ್ತು. ಭಕ್ತಾದಿಗಳೆಲ್ಲ ಬಸವಪ್ಪನ ಮುಂದೆ ಮಲ್ಕೊತಾರೆ. ಆ ದೇವರು ಅವ್ರ ಮನಸ್ಸಲ್ಲಿ ಅಂದ್ಕೊಂಡಿರೋದು ಆಗುತ್ತೆ ಅಂತ ಹೇಳಿದ್ರೆ ಬಸವಪ್ಪ ಅವರು ದಾಟ್ಕೊಂಡು ಬರ್ತಾರೆ. ಅಕಸ್ಮಾತ್ ಅವ್ರೇನಾದರೂ ಅಂದ್ಕೊಂಡಿರೋದು ಆಗಲ್ಲ ಅಂತ ಹೇಳಿದ್ರೆ ಆ ಬಸವಪ್ಪ ದಾಟೋದಿಲ್ಲ, ನಿಂತ್ಕೊಂಡು ಬಿಡತ್ತೆ. ನಾನು ಶಾರ್ಟ್ ವೀಡಿಯೋದಲ್ಲಿ ಹಾಕಿದ್ದೀನಿ ಬಸವಪ್ಪ ಎಲ್ಲನೂ ದಾಟ್ಕೊಂಡು ಬಂದಿದ್ದು. ಸ್ವಲ್ಪ ದೂರ ದೂರ ಮಲ್ಕೊಂಡಿದ್ರೆ ಆಗ್ತಿತ್ತು, ಎಲ್ಲ ಪಕ್ಕ ಪಕ್ಕ ಮಲ್ಕೊಂಡು ಬಿಟ್ಟಿದ್ರು. ಶ್ರೀ ಚಾಮುಂಡೇಶ್ವರಿ ಬಸಪ್ಪನ ದೇವಾಲಯ ರಾಮನಗರ ಜಿಲ್ಲೆ ಚನ್ನಪಟ್ಟಣ ತಾಲೂಕಿನಲ್ಲಿದೆ. ಈ ಚಾಮುಂಡೇಶ್ವರಿ ತಾಯಿಯ ವಿಗ್ರಹ ಸುಮಾರು ಮೂವತ್ತೈದು ಸಾವಿರ ಕೆ ಜಿ ತೂಕ ಇದೆ. ಯಾರಾದರೂ ಹರಕೆ ಮಾಡ್ಕೊಂಡಿರೋರು ಬಸಪ್ಪನ ನಮ್ಮೂರಿಗೆ ಕರೆಸ್ತೀವಂತ ಅವ್ರಿಗೆ ಅಲ್ಲಿಗೆ ಹೋಗೋದಕ್ಕೆ ಅಂತ ಹೇಳಿ ಬಸಪ್ಪಂಗೇನೆ ಒಂದು ಸಪ್ರೇಟ್ ವಾಹನವನ್ನು ಸಹ ಮಾಡಿದ್ದಾರೆ. ಆ ವಾಹನ ನೋಡಿ, ಬಸಪ್ಪನವರ ರಥ, ಅದು ತುಂಬ ದೊಡ್ಡದಾಗಿದೆ. ಈ ದೇವಾಲಯದ ಮತ್ತೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಚಾಮುಂಡೇಶ್ವರಿ ತಾಯಿ ಮುಂದೆ ಶ್ರೀಚಕ್ರ ಇರುವಂತಹ ಏಕೈಕ ದೇವಿ ಈ ದೇವಾಲಯದ ಗರ್ಭಗುಡಿಯಲ್ಲಿರುವಂಥ ಗರ್ಭಗುಡಿಯಲ್ಲಿರುವಂತಹ ದೇವಿ. ಯಾರೇ ಬಂದರೂ, ಯಾವುದೇ ದುಷ್ಟಶಕ್ತಿ ಇದ್ದರೂ ಸಹ, ದುಶ್ಚಟಗಳಿದ್ರೂ ಸಹ ಅದನ್ನು ನೋಡಿದ ತಕ್ಷಣ ಕಡಿಮೆ ಆಗುತ್ತೆ ಅಥವಾ ಹೋಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ನಾವು ಎಷ್ಟೋ ದೇವಾಲಯಗಳಲ್ಲಿ ಗೋಪುರಗಳನ್ನ ಬೇರೆ ಬೇರೆ ರೀತಿಯಲ್ಲಿ ನೋಡಿರ್ತೀವಿ. ಆದರೆ ಇಲ್ಲಿನ ವಿಶೇಷ ಏನು ಅಂತ ಹೇಳಿದ್ರೆ, ಈ ದೇವಾಲಯದ ಗೋಪುರದಲ್ಲಿ ಶ್ರೀಚಕ್ರ ಇರುವಂತಹ ಗೋಪುರ ಇದೆ. ಅದ್ರ ಮೇಲೆ ಚಿನ್ನದ ಲೇಪನ ಇರುವಂತಹ ಕಳಶ ಇದೆ. ನಿಮಗೆ ನೋಡ್ತಿದ್ರೆ ಗೊತ್ತಾಗ್ತಿದೆ ಅನ್ಸುತ್ತೆ. ಇಲ್ಲಿ ಬಂದು ಕಾಯಿಯನ್ನು ಕಟ್ಟುವಂತಹವರು ಮೂರು ಅಥವಾ ಐದು ಅಥವಾ ಹನ್ನೆರಡನ್ನ ಕಟ್ಟಬಹುದು. ವಾರ ವಾರ ಬಂದು ಪ್ರತಿ ವಾರ ಕಟ್ಟಿಬಿಟ್ಟು ಹೋಗಬಹುದು. ಅಥವಾ ಒಂದ್ಸಲಿ ಮಾತ್ರ ಬರೋದಕ್ಕೆ ಆಗುತ್ತೆ ಅಂತ ಹೇಳಿದ್ರೆ ಒಂದು ಸಲ ಕಟ್ಬಿಟ್ಟು ಹೋದರೂ ಆಗತ್ತೆ, ಒಂದು ಕಾಯಿಯನ್ನು ಕಟ್ಟಿ ಹೋದರೂ ಆಗತ್ತೆ, ನಾವು ಅಂದ್ಕೊಂಡಿರೋದು ಆಗತ್ತೆ. ಎಲ್ಲರೂ ಮಾಡ್ತಿದಾರಲ್ಲ ಅಂತ ಹೇಳಿ ನಾವು ಏನೋ ಒಂದು ಅಂದ್ಕೊಂಡು ಬರೋದಲ್ಲ, ಮನ್ಸಾರೆ ಭಕ್ತಿಯಿಂದ ನಾವೇನು ಆಗಬೇಕು ಅಂತ ಅಂದ್ಕೊಳ್ತೀವೋ ಅದು ಮಾತ್ರ ಆಗತ್ತಂತೆ. ನೋಡೋಣ ಅಂದ್ಕೊಂಡಿದ್ದು ಆಗತ್ತಾ ಅಂತ ನಾವು ಉದಾಸೀನ ಮಾಡಿದ್ರೆ ಖಂಡಿತ ಆ ಕೆಲಸ ಆಗೋದಿಲ್ಲ ಅಂತ ಹೇಳ್ತಾರೆ. ಇದುವರೆಗೂ ನಾನು ದೇವಾಲಯದ ಬಗ್ಗೆ ಹೇಳಿದೆ, ಎಲ್ಲವನ್ನು ಪ್ರತಿಯೊಂದು ವಿಚಾರವನ್ನು ನಿಮಗೋಸ್ಕರ ನಾನು ತಿಳ್ಕೊಂಡು ಹೇಳಿದ್ದು.
ಮತ್ತೊಂದು ವಿಚಾರ ಹೇಳಬೇಕು, ಈ ಚಾಮುಂಡೇಶ್ವರಿಯವರ ವಿಗ್ರಹ ಎರಡು ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಎಂಟರಂದು ಲೋಕಾರ್ಪಣೆ ಆಗಿದ್ದು, ಇದ್ರ ಲೋಹ ಸಂಗ್ರಹಣೆ ಹೇಗಾಗಿದ್ದು ಅಂತ ಹೇಳಿದ್ರೆ, ಅಕ್ಕಪಕ್ಕ ಇರುವಂತಹ ಹಳ್ಳಿ ಜನರು ತಮ್ಮ ಹತ್ರ ಇರುವಂತಹ ತಮಗೆ ಬೇಡವಾದಂತಹ ಹಿತ್ತಾಳೆ ಪದಾರ್ಥಗಳು, ತಾಮ್ರದ ಪದಾರ್ಥಗಳು ಮತ್ತು ಕಿವಿಗೆ ಹಾಕಿರೋ ಓಲೆ, ಬೆಳ್ಳಿ ಎಲ್ಲವನ್ನು ತಂದು ಕೊಟ್ಟಿದ್ದಂತೆ. ಇದು ಪಂಚಲೋಹಗಳಿಂದ ಆಗಿದೆ. ಅಂದರೆ ಕಬ್ಬಿಣ, ತಾಮ್ರ, ಹಿತ್ತಾಳೆ, ಚಿನ್ನ ಮತ್ತು ಬೆಳ್ಳಿಯಿಂದ ಆಗಿದೆ.
ಯೂಟ್ಯೂಬ್ ಮಾಡ್ತೀನಿ ಅದಕ್ಕೆ. ಆ.
ತಾಯಿ ಚಾಮುಂಡೇಶ್ವರಿಗೆ ಹದಿನೆಂಟು ಕೈಗಳಿವೆ. ಹದಿನೆಂಟು ಕೈಗಳು ಸಹ ಹದಿನೆಂಟು ಶಕ್ತಿಪೀಠಗಳ ಪ್ರತೀಕವಾಗಿವೆ. ಈ ದೇವಾಲಯದ ಮೂರ್ತಿಯನ್ನು ಸೃಷ್ಟಿ ಮಾಡೋದಕ್ಕೂ ಮುಂಚೆ ಅಥವಾ ಪ್ರತಿಷ್ಠಾಪನೆ ಮಾಡೋಕ್ಕೂ ಮುಂಚೆ ಎಪ್ಪತ್ತೇಳು ಕ್ಷೇತ್ರಗಳ ನೀರನ್ನು ದೇವಿಯ ಪಾದದ ಹತ್ರ ಇಟ್ಟು ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿರೋದು ಅಂತ ಹೇಳ್ತಾರೆ. ದೇವಸ್ಥಾನ ಮುಗಿಸ್ಕೊಂಡು ನಾವು ಊರ ಕಡೆಗೆ ಹೋಗಬೇಕಿತ್ತು. ಆದರೆ ನಾನು ಮೊದಲೇ ಹೇಳ್ದೆ ಅಲ್ವಾ, ನನ್ನ ಸಬ್ಸ್ಕ್ರೈಬರ್ ಒಬ್ಬರು ನನಗೋಸ್ಕರ ಕಾಯ್ಕೊಂಡು ಅಷ್ಟು ಪ್ರೀತಿಯಿಂದ, ನಾವು ಹೋಗಲ್ಲ ಅಂತ ಎಷ್ಟು ಹೇಳಿದ್ರು ಬರಲೇಬೇಕು ಅಂತ ಪ್ರೀತಿಯಿಂದ ಕರೆದ್ರು. ಅವ್ರ ಪ್ರೀತಿಯಿಂದ ಸಾರಿ ಅವ್ರ ಪ್ರೀತಿ ಮುಂದೆ ಇನ್ನೇನು ಬೇಕಲ್ವಾ. ಸೊ ನಾವೆಲ್ಲ ಅವ್ರ ಮನೆಗೆ ಹೋದ್ವಿ. ಅವ್ರ ಮನೆ ಮಲ್ಲನಕುಪ್ಪೆಯಿಂದ ಐದು ಕಿಲೋಮೀಟ್ರ್ ದೂರದಲ್ಲಿದೆ ಅಂತ ಹೇಳಿ ಅವ್ರ ಫ್ರೆಂಡ್ ಮನೆಯಲ್ಲಿ ನಮಗೆ ಕರ್ಕೊಂಡು ಊಟ ಮಾಡಿಸಿದ್ದು. ನಾವು ಹೋಗುವಷ್ಟರಲ್ಲಿ ಬಿಸಿ ಬಿಸಿ ಜಾಮೂನ್ ಮಾಡಿದರು, ಆಗ್ತಾನೆ ಮಾಡಿದರು. ಅವ್ರಿಗೆ ಅಷ್ಟು ಪ್ರೀತಿ ಇಟ್ಕೊಂಡಿರೋದಕ್ಕೆ ನಾನು ಏನು ಹೇಳಬೇಕು ಅಂತ ನಿಜವಾಗ್ಲೂ ಗೊತ್ತಿಲ್ಲ. ನಮ್ಗೆ ನಾಲ್ಕು ನಾಲ್ಕು ಹಾಕ್ಕೊಟ್ಟಿದ್ರು, ನಾವು ಬೇಡ ಅಂತ ಹೇಳಿದ್ದಕ್ಕೆ ಕೊನೆಗೆ ಒಂದೇ ಒಂದು ವಾಪಸ್ ತೊಗೊಂಡ್ರು. ಇದೇನಿದು ದೇವಸ್ಥಾನದಲ್ಲಿ ಪೂಜೆ ಮುಗಿಸ್ಕೊಂಡು ನಾನ್ ವೆಜ್ ತಿಂತಿದ್ದಾರೆ ಅಂತ ಅನ್ಕೋಬೇಡಿ, ಪಾಪ ಅವ್ರು ಅದನ್ನು ಸಹ ವಿಚಾರಿಸಿದ್ದಾರೆ. ಚಾಮುಂಡೇಶ್ವರಿ ದೇವರ ಆಗಿರೋದ್ರಿಂದ ಏನಿಲ್ಲ ಊಟ ಮಾಡಬಹುದು ಅಂತ ಯಾರೋ ಹೇಳಿದ್ದಂತೆ. ಸೊ ಅದಕ್ಕೋಸ್ಕರ ಅವರು ಚಿಕನ್ ತರಿಸಿ ಊಟ ಮಾಡ್ಕೊಂಡು ಕಾಯ್ಕೊಂಡಿದ್ರು. ಅಲ್ಲೂ ಸಹ ಮೂವತ್ತು ಮೂವತ್ತು ರೂಪಾಯಿ ಐಸ್ ಕ್ರೀಮ್ನ ಎಲ್ಲರಿಗೂ ಕೊಡ್ಸೋದಕ್ಕೆ ಬಂದರು. ನನಗೆ ಪಾಪ ವೇಸ್ಟಾಗಿ ಯಾರ ಕೈಲೂ ಖರ್ಚು ಮಾಡಿಸೋದಕ್ಕೆ ಇಷ್ಟ ಇಲ್ಲ. ಸೊ ನಾವೆಲ್ಲ ಒಂದೊಂದು ಕ್ಯಾಂಡಿ ತೊಗೊಂಡ್ವಿ. ಅವ್ರಿಗೆ ವಿಡಿಯೋ ಮುಂದೆ ಬರೋದು ಇಷ್ಟ ಇಲ್ಲ, ನನ್ನ ಖುಷಿಗೋಸ್ಕರ ನಾನು ಸ್ವಲ್ಪ ಸ್ವಲ್ಪ ಅಷ್ಟೇ ಹಾಕಿದ್ದೀನಿ.
मैं हूं ना.
ಮೇಹೂನಾ ಮೇಹೂ ಹಾಲ. ನೋಡಿ ಫ್ರೆಂಡ್ಸ್, ಚಿಕನ್ ತಿಂತಿದ್ದಾರೆ.
ಸಬ್ಸ್ಕ್ರೈಬರ್ ಮನೆಯಲ್ಲಿ ಬಿಸಿ ಬಿಸಿ ಚಿಕನ್ ಹುರ್ಕೊಟ್ಟಿದ್ದಾರೆ, ತಿಂತಾ ಇದ್ದೀವಿ.
ಸಬ್ಸ್ಕ್ರೈಬರ್ ಮನೇಲಿ ಯಾರೋ ಶಕುಂತಲಾ ಅಂತ ಅವ್ರ ಮನೇಲಿ ಚಿಕನ್ ತಿಂತಿದ್ದಾರೆ ನೋಡಿ ಫ್ರೆಂಡ್ಸ್. ಅವರು ಲಲಿತಾ ಅಂತ, ಇವರೇ ಇವರೇ ಶಕುಂತಲಾ ಅಂತ ನೋಡಿ ಫ್ರೆಂಡ್ಸ್. ಸುಮ್ಮನೆ ನಾನು ರೇಗಿಸ್ತಿದ್ದೀನಿ.
ಯಾವುದೇ ಪರಿಚಯ ಇಲ್ಲದೆ, ಯಾವುದೇ ಸ್ನೇಹ ಇಲ್ಲದೆ, ಯಾವುದೇ ರಕ್ತ ಸಂಬಂಧ ಇಲ್ಲದೆ ಇಷ್ಟು ಪ್ರೀತಿಯಾಗಿ ನಮ್ಮನ್ನ ನೋಡ್ಕೊಂಡಿದ್ದು ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಅವ್ರ ಫ್ರೆಂಡ್ ಮನೆಯಲ್ಲೂ ಕೂಡ ತುಂಬ ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿಸಿದ್ರು. ನಾನು ಫಸ್ಟ್ ಟೈಮ್ ಒಬ್ಬ ಸಬ್ಸ್ಕ್ರೈಬರ್ ಮನೆಗೆ ಹೋಗಿ ಊಟ ಮಾಡಿದ್ದು, ಇಷ್ಟು ಪ್ರೀತಿನ ಹಂಚ್ಕೊಂಡಿದ್ದು. ಅವ್ರ ಪ್ರೀತಿಗೆ ಏನು ಹೇಳಬೇಕಂತ ನಿಜವಾಗ್ಲೂ ಗೊತ್ತಿಲ್ಲ. Thank you so much Lalitha sister and Shakuntala sister.
ನಮಗಂತೂ ಅವ್ರದ್ದು ಬೇರೆ ಮನೆ ಅಂತ ಅನಿಸ್ತಾನೇ ಇರಲಿಲ್ಲ, ನಮ್ಮನೆ ಥರನೇ ಫೀಲ್ ಆಗ್ತಿತ್ತು. ನಾನೊಬ್ಬ ಯೂಟ್ಯೂಬರ್ ಆಗಿರೋದ್ರಿಂದ ನನಗೆ ಹಣ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನಿಮ್ಮೆಲ್ಲರ ಪ್ರೀತಿ ಸಿಕ್ಕಿದ್ದು ನನಗಂತೂ ತುಂಬ ಖುಷಿಯಾದ ವಿಚಾರ. ಮತ್ತು ನಾನು ಈ ದಿನವನ್ನು ಯಾವತ್ತೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಈ ವಿಡಿಯೋವನ್ನು ನೋಡಿದಂತಹ ನಿಮಗೆಲ್ಲ ಆ ತಾಯಿ ಚಾಮುಂಡೇಶ್ವರಿ ತಾಯಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಇವಾಗ ಹೇಗಿದ್ರೂ ರಜಾ ಇದೆ, ಬೇಸಿಗೆ ರಜಾ. ನೀವು ಮತ್ತು ಮಕ್ಕಳೆಲ್ಲ ಬಂದು ಒಂದ್ಸಲ ನೋಡ್ಕೊಂಡು ಹೋಗಿ, ತುಂಬ ಚೆನ್ನಾಗಿದೆ ದೇವಾಲಯ. ನಾನೇನಾದರೂ ಮಾತಾಡುವಾಗ ತಪ್ಪೇನಾದರೂ ಹೇಳಿದರೆ ಅಥವಾ ನಿಮಗೇನಾದರೂ ಅದರಿಂದ ಬೇಜಾರಾಗಿದ್ರೆ ದಯವಿಟ್ಟು ಕ್ಷಮಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಪ್ರೀತಿ, ನಿಮ್ಮ ಪ್ರೋತ್ಸಾಹ ಹೇಗಿರುತ್ತೋ ಅದ್ರ ಮೇಲೆ ನಾನು ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಇಷ್ಟು ಒಳ್ಳೆಯ ಸಂಬಂಧಗಳನ್ನ, ಇಷ್ಟೊಳ್ಳೆ ಪ್ರೀತಿಯುಳ್ಳ ಜನರನ್ನು ಪರಿಚಯ ಮಾಡಿಕೊಟ್ಟಿದ್ದು ನನಗಂತೂ ತುಂಬ ಖುಷಿ ಖುಷಿ ಖುಷಿಯಾದ ವಿಚಾರ. ನಾವು ಹೋಗಿದ್ದ ಊರು ಕಂಪಲಾಪುರ ಅಂತ. ಪಾಪ ಅಲ್ಲಿಂದ ಮನೆವರೆಗೇ ಅವರು ಆಟೋವನ್ನು ಕರೆಸಿ ಅಲ್ಲಿಂದ ಕೆಸ್ತೂರಿಗೆ ನಮ್ಮನ್ನ ಬಿಡಿಸ್ಕೊಟ್ರು. ಆ ಆಟೋ ಚಾರ್ಜ್ ಕೂಡ ನಮ್ಮ ಕೈಲಿ ಕೊಡಿಸ್ಕೊಡ್ಲಿಲ್ಲ. ಅವ್ರ ಪ್ರೀತಿ ಅಭಿಮಾನಕ್ಕೆ ಏನು ಹೇಳಬೇಕು ಅಂತ ನನಗಂತೂ ಗೊತ್ತಿಲ್ಲ. ಅವರೇ ಬೆಳೆದಿದ್ದು ಈ ಸೂಜಿ ಮಲ್ಲಿಗೆ ಹೂಗಳು ಎಲ್ಲರಿಗೂ ಮುಡ್ಕೊಳ್ಳೋದಕ್ಕೆ ಅಂತ ಹೇಳಿ ಕೊಟ್ಟರು. ನಾವಿವಾಗ ಕೆಸ್ತೂರಿನಲ್ಲಿದ್ದೀವಿ. ಇಲ್ಲಿಗೆ ಡೈರೆಕ್ಟ್ ಬಸ್ ಬರುತ್ತೆ. ಇಲ್ಲಿ ಹತ್ಕೊಂಡು ನಾವು ಶ್ರೀರಂಗಪಟ್ಟಣದಲ್ಲಿ ಇಳ್ಕೊತೀವಿ. ಇದು ಮಂಡ್ಯ, ಎಲ್ಲರೂ ಇಳಿತಾ ಇದ್ದಾರೆ. ಬಸ್ ಅಂತೂ ತುಂಬ ರಶ್ ಇತ್ತು.
ಬಾಯ್ ಲಿತ್ತು,
ನಮಗಿಲ್ಲೇ ಸೀಟ್ ಸಿಕ್ಕಿದ್ದು ಮಂಡ್ಯದಲ್ಲೇ.
ಬಾಯ್. ಓ ಪ್ಲೇನ್ ಕಿಸುವೆ. ಹ್ಞೂ ಓ ಗುಡ್ ನೈಟ್, ಗುಡ್ ನೈಟಾ ಬಾಯ್. ಅದು ಹಾಂ ಗುಡ್ ನೈಟ್. ಇನ್ನೂ ನೈಟ್ ಆಗಿಲ್ಲ, ಸಂಜೆನೇ ಆಗಿಲ್ಲ.
ನೀವು ಹೋಗೋಷ್ಟ್ರಲ್ಲಿ ರೆಸ್ಟ್ ತಗೊಳಕ್ಕಾಗುತ್ತೆ.
ಆಗುತ್ತೆ. ಜೋಪಾನ ಜೋಪಾನ. ಸ್ಟ್ಯಾಂಡ್ಗೆ ಹೋಗಲ್ಲ ಇದು, ಸ್ಟ್ಯಾಂಡ್ಗೆ ಹೋಗಲ್ಲ.
ಸ್ಟ್ಯಾಂಡ್ ಹೋಗಲ್ವಂತೆ.
ಸರಿ, ಬಾಯ್ ಬಾಯ್ ಕಣೋ ಲಿತ್ತು ಲಿತ್ತು, ಬಾಯ್ ಬಾಯ್. ಹ್ಞೂ ಬಾಯ್. ಹಾಂ ಆಯಿತು, ನಮಸ್ಕಾರ.
ಸಂಗೀತ ಮತ್ತು ಅಮ್ಮ ಅವರು ಮಂಡ್ಯದಲ್ಲಿ ಇಳ್ಕೊಂಡ್ರು. ನಾವು ಪಟ್ಟಣದಲ್ಲಿ ಬಂದು ಇಳ್ಕೊಂಡು ಊರ ಕಡೆ ಹೋಗ್ತಿದ್ದೀವಿ. ಮುಖ ಅಂತೂ ಫುಲ್ ಡಲ್ ಆಗಿದೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗ್ತಿದೆ. ಧನ್ಯವಾದಗಳು.